ಎಲ್ರಿಗೂ ನಮಸ್ಕಾರ. ನಾನು ಇವಾಗ ಕತೆ ಹೇಳಕ್ಕೆ ಬಂದಿರೋದು ಯಮಧರ್ಮರಾಜರು ಚಿತ್ರಗುಪ್ತ ಪ್ರಭುಗಳ ಒಂದು ಎಡವಟ್ಟಿನಿಂದ ಏನಾಗುತ್ತೆ, ಯಾರಿಗೆ ತೊಂದರೆ ಆಗತ್ತೆ ಅಂತ ಹೇಳಿ ಒಂದು ಪುಟ್ಟ ಕತೆ ಹೇಳ್ತಾ ಇದ್ದೀನಿ. ಒಂದು ಊರು ಸೀತಾಪುರ. ಆ ಸೀತಾಪುರದಲ್ಲಿ ಕರ್ಣ ಅಂತ ಒಬ್ಬ ವ್ಯಕ್ತಿ ಇರ್ತಾನೆ. ಅವನು ಒಳ್ಳೆ ಕಂಪ್ನಿಯಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತಾನೆ. ಹಿಂಗೆ ಸಾಗ್ತಾ ಇರ್ಬೇಕಾದ್ರೆ ಕರ್ಣಂದು ಹುಟ್ಟು ಹಬ್ಬದ ದಿನ ಬರ್ತದೆ. ಕಂಪ್ನಿ ಕೆಲಸದವರೆಲ್ಲ ಇವತ್ತು ಕರ್ಣ ಹುಟ್ಟದ ಹಬ್ಬ, ವಿಶ್ ಮಾಡೋಣ, ಕೇಕ್ ಕತ್ತರಿಸೋಣ ಅಂತೇಳಿ ಮಾತಾಡ್ಕೊಂಡು ಕರ್ಣನಿಗೆ ಆಹ್ವಾನ ಕೊಡ್ತಾರೆ. ಸರಿ, ಕರ್ಣಂದು ಹುಟ್ಟುಹಬ್ಬ, ಕೇಕ್ ಕತ್ತರಿಸಾಯಿತು. ಅಲ್ಲಿ ಮ್ಯಾನೇಜ್ಮೆಂಟ್ ಮುಖಾಂತರ ಇವತ್ತು ಫ್ರೀಯಾಗಿರಲಿ ಕರ್ಣ, ಮನೆಗೆ ಕಳಿಸ್ಬಿಡೋಣ ಸರ್ ಅಂತ ಮಾತನಾಡ್ಕೋತಾರೆ. ಆಯಿತು ವಾ, ಹಾಗೆ ಆಗಲಿ ಅಂದ್ಬಿಟ್ಟು ಹೇಳಿ ಕರ್ಣನಿಗೆ ಇವತ್ತು ಫುಲ್ಲು ನೀನು ಆರಾಮಾಗಿರಪ್ಪ, ಇವತ್ತು ಹುಟ್ಟು ಹಬ್ಬದ ದಿನ ಅಂದ್ಬಿಟ್ಟು ಹೇಳಿ ಕಳಿಸ್ಬಿಡ್ತಾರೆ ಮನೆಗೆ. ಕರ್ಣ ನಡ್ಕೊಂಡು ಮನೆಗೆ ಸಂತೋಷದಿಂದ ಬರ್ತಾ ಇರ್ತಾನೆ. ಹಿಂದ್ಗಡೆಯಿಂದ ಒಂದು ಕಾರು ಬಂದು ಡ್ಯಾಶ್ ಮಾಡಿಬಿಟ್ಟು ಕರ್ಣನ ಸಾಯಿಸ್ಬಿಡ್ತಾರೆ. ಆಗ ಯಮಧರ್ಮರಾಜ ಅಲ್ಲೇ ನಿಂತ್ಕೊಂಡು, ನನ್ನ ಕೆಲಸ ಮುಗೀತು, ನಾನು ಈ ಆತ್ಮನ ತಗೊಂಡು ಪ್ರಭು ತಮ್ಮ ತಗೊಂಡು ಒಪ್ಪಿಸ್ಬಿಟ್ಟು ನನ್ನ ಕೈಯ ತೊಳ್ಕೊಬಿಡ್ತೀನಿ ಅಂತ ತಿಳ್ಕೊಂಡು ಹ ಹ ಹ ಹ ಬಾರ್ಬಿಡು ಕರ್ಕೊಂಡು ಈ ಕರ್ಣಾತ್ಮನ ಪ್ರಭು ತಮ್ಮ ಕರ್ಕೊಂಡೋಗಿ ಬಿಡ್ತಾನೆ. ಇಲ್ಲಿ ಪ್ರಭುಗಳು ಚಿತ್ರಗುಪ್ತ ಎಲ್ಲ ಪುಸ್ತಕ ತಗೊಂಡು ಹಣೆ ಬರಗಳನ್ನೆಲ್ಲ ಹುಡುಕ್ತಾ ಕೂತಾರೆ. ಯಾವ್ದು ಯಾವ ಡೇಟ್ಗೆ ಮರಣ ಎಲ್ಲ ಹುಡಿಕೊಂಡು ಎಂಟಿಗಳನ್ನೆಲ್ಲ ಮಾಡ್ಕೊತಾ ಕೂತಿರ್ತಾರೆ. ಇವನು ಯಮಧರ್ಮರಾಜರು ಬಾಡಿ ತಗೊಂಡೋಗಿ ಭಾಳ ಸಂತೋಷ ಪಟ್ಬಿಟ್ಟು, ಪ್ರಭುಗಳೇ ನಿಮ್ಮ ಆದೇಶದಂತೆ ನಾನು ಬಾಡಿ ತಂದಿದ್ದೀನಿ ತಗೊಳ್ಳಿ ಅಂತ. ಅಲ್ಲಿ ಚಿತ್ರಗುಪ್ತ ಇರಬೇಕಲ್ಲ, ಅವನೇ ತಾನೆ ಹಣೆ ಬರ ಬರೆಯೋದು. ಆಗ ಪ್ರಭುಗಳಿಗೆ ಹೇಳ್ತಾನೆ, ಸ್ವಾಮಿ ನಾವು ಬೇಕಾದ್ದು ರಾಮಾಪುರದ ಕಾರಣ, ಇವರು ಸೀತಾಪುರದ ಕಾರಣ ತಂದ್ಬಿಟ್ಟವನ, ಎಡವಟ್ಟಾಗೋದ ಅಂತ ಪ್ರಭುಗಳಿಗೆ ಹೇಳ್ತಾರೆ. ಆಗ ಪ್ರಭುಗಳು ಏನು ಯಮಧರ್ಮರಾಜ, ಇವನು ಸೀತಾಪುರದ ಕರ್ಣನ? ನಮಗೆ ಬೇಕಾದ್ದು ರಾಮಾಪುರದ ಕರ್ಣ, ನೀನು ಯಾಕೆ ಸೀತಾಪುರದ ಕರ್ಣ ತಂದಿದೀಯಾ ಅಂತ ಹೇಳಿ ಕೇಳ್ತಾನೆ. ಆಗ ಈ ಕರ್ಣ ಅಂತಾನೆ, ಯಾರೋ ಮಾಡೋ ತಪ್ಪಿಗೆ ನನ್ನನ್ನು ಯಾಕೆ ಸಾಯಿಸಿದ್ದೀರಾ, ನನ್ನ ತಕ್ಕ ನಡ್ರಿ ಊರಿಗೆ, ನನ್ನ ದೇಹಕ್ಕೆ ನನ್ನ ಆತ್ಮ ತುಂಬಿ ಅಂದ್ಬಿಟ್ಟು ಹಠ ಹಿಡ್ಕ ಕೂತಿರ್ತಾನೆ. ಆಗ ಪ್ರಭುಗಳು ಭೂಲೋಕಕ್ಕೆ ತಗೊಂಡೋಗಿ ಅವನ ಡೆಡ್ ಬಾಡಿಗೆ ಅವನ ಆತ್ಮನ ಸೇರಿಸ್ಬಿಟ್ಟು ಬಾ ಹೋಗು ಅಂದ್ಬಿಟ್ಟು ಕಳಿಸ್ತಾರೆ. ಸರಿ, ಈ ಯಮಧರ್ಮರಾಜ ಭೂಮಿ ಭೂಲೋಕಕ್ಕೆ ಬರೋವರೆಗೆ ಇವ್ರ ಮನೆಯವರೆಲ್ಲ ಈ ಕರ್ಣನ ಬಾಡಿನ ಸುಟ್ಟಾಕ್ತಾ ಇರ್ತಾರೆ. ನಿನ್ನೆಲ್ಲಿ ಸೇರಿಸ್ತಾರೆ ಪಾಪ. ಆಗ ಯಮಧರ್ಮರಾಜ ವಿಧಿ ಇಲ್ಲ ಅಂಥೇಳಿ ಪುನಃ ಪ್ರಭುಗಳು ತಮ್ಮ ಕರ್ಕೊಂಡೋಗ್ತಾನೆ. ಪ್ರಭುಗಳೇ, ಏನಾಯಿತು ನಾ ಯಮಧರ್ಮರಾಜ, ನಾವು ಭೂಲೋಕಕ್ಕೆ ಹೋಗೋವರೆಗೆ ಈ ಕರ್ಣನ ಬಾಡಿನ ಮಾನವರು ಸುಟ್ಟಾಕ್ಬಿಟ್ಟಿದ್ದಾರೆ, ಈಗ ಏನು ಮಾಡೋದು ಅಂತ ಕೇಳ್ತಾನೆ. ಆಗ ಪ್ರಭುಗಳು ಹೇಳ್ತಾರೆ, ಯಾವುದಾದ್ರು ಒಂದು ಬಾಡಿಗೆ ಇವನ ಆತ್ಮ ಸೇರಿಸ್ಬಿಡು, ಬಾಡಿ ಇಲ್ಲ ಅಂದಮೇಲೆ ಇವನ ಆತ್ಮ ಕಟ್ಕೊಂಡು ನಮಗೇನಾ, ಹೋಗು ಅಂತ ಯಮಧರ್ಮರಾಜನಿಗೆ ಹೇಳ್ತಾರೆ. ಆಗ ಈ ಕರ್ಣ ಇದ್ದು, ಯಾವುದೋ ಆತ್ಮಕ್ಕೆ ನನ್ನ ಯಾಕೆ ಸೇರಿಸ್ತೀರಾ, ನನ್ನ ಆತ್ಮಕ್ಕೆ ನಾನು ಸೇರಿಸ್ಬೇಕು, ನೀವು ತಪ್ಪನ್ನೆಲ್ಲ ಮಾಡಿಬಿಟ್ಟು ನಮಗೆ ಶಿಕ್ಷೆ ಕೊಡ್ತಾಯಿದ್ದೀರಾ, ಅದಾಗಲ್ಲ ಅಂಥೇಳಿ ಹಠ ಹಿಡ್ಕೊಂಡು ಕೂತವನೆ. ಯಾರು ಎಷ್ಟೇ ಹೇಳಿದ್ರು ಏನು ಹೇಳಿದ್ರು ಕರ್ಣ ಮಾತ್ರ ಜಗ್ತಾ ಇಲ್ಲ. ಸರಿ, ರಾಮಪುರದ ಕರ್ಣ ಒಂದ್ಸರಿ ನೋಡು, ನಿನಗಿನ್ನ ಉತ್ತಮವಾದವನು ಅವನು, ಅವನು ಬದಲಾಗಿ ನಿನ್ನನ್ನು ತಂದ್ಬಿಟ್ಟವ್ರೆ ಯಮಧರ್ಮರಾಜ, ಅವನ್ನ ನೋಡಿದ್ರೆ ನೀನು ಒಪ್ಕೋತೀಯ, ಒಳ್ಳೆ ಮನುಷ್ಯ ಅಂದ್ಬಿಟ್ಟು ಹೇಳಿ ಹೇಳಿ ಭೂಲೋಕಕ್ಕೆ ಮತ್ತೆ ಕಳಿಸ್ಕೊಡ್ತಾರೆ. ಯಾರನ್ನ? ಯಮಧರ್ಮರಾಜನ್ನ, ಕರ್ಣನ್ನು. ಇಲ್ಲಿ ನೋಡಿದ್ರೆ ಭೂಲೋಕಕ್ಕೆ ಈ ಇನ್ನೊಬ್ಬವನಲ್ಲ ಒರಿಜಿನಲ್ಲು ಕರ್ಣ, ಇವನು ಎಲ್ಲ ಹೊಟ್ಟೆ ತುಂಬ ಕುಡ್ಕೊಂಡು ತಲೆ ಮೇಲೊಂದು ಬಾಟ್ಲಿ ಹಿಡ್ಕೊಂಡು ರೋಡಲ್ಲಿ ತೂರಾಡ್ಕ ತೂರಾಡ್ಕೊಂಡು ಹೋಗ್ತಾ ಇದ್ದಾನೆ. ಆಗ ಸೀತಾಪುರದ ಕರ್ಣ ಒಪ್ಪಲ್ಲ, ಎಲ್ಲೋ ಹೋಗಿ ಹೋಗಿ ನನ್ನ ಈ ಹುಟ್ಟು ಕುಡುಕನಕ್ಕ ಪ್ರಾಣಕ್ಕೆ ತುಂಬ್ತಾ ಇದ್ದೀರಾ, ನನಗೆ ಬೇಡಪ್ಪ, ನನಗೆ ಈ ಒಳ್ಳೆ ಇನ್ನೂ ಸ್ಟ್ಯಾಂಡರ್ಡ್ ಆಗಿರೋ ವ್ಯಕ್ತಿಗೆ ನನ್ನ ಆತ್ಮನ ತುಂಬಿ ನಾನು ಹೋಯ್ತೀನಿ, ಏ ಇಂಥ ಕುಡುಕರಿಗೆ ನನ್ನ ಆತ್ಮನ ತುಂಬಬೇಡಿ ಅಂದ್ಬಿಟ್ಟು ಹೇಳಿ ಆಟ ಹಿಡ್ಕೊತಾನೆ. ಈ ಯಮಧರ್ಮರಾಜ ಪುನಃ ಇವನ್ನ ಕರ್ಕೊಂಡು ಹೋಯ್ತಾನೆ. ಎಲ್ಲಿಗೆ? ಪ್ರಭುತಮಕ್ಕೆ.
ಆಗ ಒಳ್ಳೆ ಪಂಚಾಯ್ತಿ ಆಗೋಯ್ತಲ್ಲ, ಈ ಯಮಧರ್ಮರಾಜ ಮಾಡಿರೋ ತಪ್ಪಿಗೆ ಈಗ ನಾವೆಲ್ಲ ಅನುಭವಿಸ್ಬೇಕಲ್ಲ ಅಂತೇಳಿ ಪ್ರಭು ಯೋಚನೆ ಮಾಡ್ತಾ ಇರಬೇಕಾದ್ರೆ ನಾರದ ಮುನಿಗಳು ಈ ವಿಚಾರನ ತಿಳ್ಕೊಂಡು ಪ್ರವೇಶ ಮಾಡ್ತಾರೆ ಪ್ರಭು ಆಸ್ಥಾನಕ್ಕೆ. ಆವಾಗ ಪ್ರಭುಗಳೇ, ಏನೇ ಎಡವಟ್ಟಾಗಿದೆ ಅಂತೆಲ್ಲ. ಹೌದು ನಾರದ ಮುನಿಗಳೇ, ಎಡವಟ್ಟು ಮಾಡಿಬಿಟ್ಟವ್ರಿ ನಮ್ಮ ಯಮಧರ್ಮರಾಜ. ನಾವು ಬೇಕಾದ್ದು ರಾಮಪುರದ ಕರಣು, ಇವ್ರು ನೋಡಿದ್ರೆ ಸೀತಾಪುರದ ಕರಣ ತಂದ್ಬಿಟ್ಟವ್ರೆ. ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ, ನಾವು ಯಾರ ಮಾತನ್ನ ಕೇಳ್ತಾ ಇಲ್ಲ ಈ ಕರಣು ಅಂತ ಹೇಳ್ತಾರೆ. ಆಗ ನಾರದ ಮುನಿಗಳು, ನಾನು ಇವ್ರ ಮನಸ್ಸನ್ನು ಒಲಿಸ್ತೀನಿ, ಸುಮ್ಮನಿರಿ ಪ್ರಭುಗಳೇ ಅಂತ ಕೇಳ್ತಾನೆ. ಯಾರ ಮಾತನ್ನ ಕೇಳ್ತಾ ಇಲ್ಲ, ನನ್ನ ಮಾತನ್ನ ಕೇಳ್ತಾ ಇಲ್ಲ, ನಿಮ್ಮ ಮಾತು ಎಲ್ಲಿ ಕೇಳ್ತಾನೆ ನಾರದ ಮುನಿಗಳೇ ಅಂತೇಳಿ ಪುನಃ ಪ್ರಭುಗಳು ಕೇಳ್ತಾರೆ. ಆಗ ಇಲ್ಲ, ನಾನು ಟ್ರೈ ಮಾಡ್ತೀನಿ ಒಂದು ಸರಿ ಅಂದ್ಬಿಟ್ಟು ಹೇಳಿ ನಾರದ ಮುನಿಗಳು ಈ ಕರ್ಣನ ಮನಸ್ಸು ಒಲಿಸ ಒಲಿಸೋಕ್ಕೆ ವ್ಯವಸ್ಥೆ ಮಾಡ್ತಾರೆ. ಆದರೂ ಕೇಳಲ್ಲ. ನನ್ನನ್ನು ಯಾಕೆ ಸಾಯಿಸ್ಬಿಟ್ಟು ತಂದ್ರಿ, ನನ್ನ ಹೆಂಗೆ ಬಿಟ್ಟಿದ್ರೆ ಹಂಗೆ ಬಿಟ್ಟಿದ್ರೆ ನಾನು ಬದುಕೊಳ್ಳೋನು, ಈಗ ಯಾರೋ ಸಾಯಿಸೋಕ್ಕೋಗಿ ನಾನು ಸಾಯಿಸ್ಬಿಟ್ಟಮ್ಮ, ಈಗ ನನ್ನ ಆತ್ಮನ ಇನ್ನೊಬ್ಬನಿಗೆ ತುಂಬಬೇಕು ಅಂತ ಮಾಡಿದ್ದೀರ, ನನಗೆ ಖಂಡಿತ ಬೇಡಲೇ ಬೇಡ ಅಂದ್ಬಿಟ್ಟು ಹೇಳಿ ಆಟ ಹಿಡ್ಕತ್ತ ಕೂತಾನ. ಆಗ ನಾರದ ಮುನಿಗಳು ಪ್ರಭುಗಳಿಗೆ ಒಂದು ಸಂದೇಶ ಕೊಡ್ತಾರೆ. ಏನು ಸಂದೇಶ ಗೊತ್ತೇ ಪ್ರಭುಗಳೇ? ಈ ಕರ್ಣ ಸತ್ತ ದಿನ ಅದಲ್ಲ, ಟೈಮ್ ಅದಲ್ಲ, ಅಲ್ಲಿವರೆಗೆ ರಿವರ್ಸ್ ಓಡಿಸ್ಬಿಡಿ ಮತ್ತೆ ಅಂತ ಹೇಳ್ತಾನೆ. ನಾರದನ ಬುದ್ಧಿ ಇದೆಯಲ್ವಾ? ಆವಾಗ ರಿವರ್ಸ್ ಓಡಿಸ್ತಾರೆ. ಎಲ್ಲ ಆಕ್ಸಿಡೆಂಟ್ ಆಗಿತ್ತೋ ಅಲ್ಲಿವರೆಗೂ ಓಡಿಸ್ಬಿಟ್ಟು ಬಿಟ್ಬಿಡ್ತಾರೆ. ಆವಾಗ ಕುಡ್ಕ ಬರ್ತಿದ್ದಲ್ಲ ಕರಣು, ಅವನು ಬರ್ತಾ ಇರ್ತಾನೆ. ಆಗ ಬಂದ್ಬಿಟ್ಟು ಕುಡ್ಕನ ಮೇಲೆ ಕಾರ್ ಒಂದು ಡ್ಯಾಸ್ ಹೊಡಿತದೆ. ಆವಾಗ ಕುಡ್ಕ ಸತ್ತೋಗ್ಬಿಡ್ತಾನೆ. ಇನ್ನು ಇಲ್ಲಿರೋನು ಬದುಕೋತಾನೆ. ಈ ಥರ ಎಲ್ಲ ದೇವ್ರುಗಳು ಮಾಡೋ ತಪ್ಪುಗಳಿಗೆ ಮಾನವರು ಅನುಭವಿಸ್ಬೇಕಲ್ಲ ಅಲ್ವೇ ಪುಟಾಣಿಗಳೇ, ಸ್ನೇಹಿತರೆ? ಹಾಂ, ಕತೆ ಚೆನ್ನಾಗಿತ್ತಾ? ಅಷ್ಟಕ್ಕೆ ಇವನು ಜೀವ ಬದುಕೋತದೆ, ಕುಡ್ಕನ್ ಜೀವ ಹೋಯ್ತದೆ. ಪ್ರಪಂಚನ ರಿವರ್ಸ್ ಅಂತಾರಲ್ಲ ಹಂಗೆ ಬ್ಯಾಕ್ ಕ್ಯಾಮ್ರಾ ಹೊಡೆದು ಅಲ್ಲಿಗೆ ತಂದು ನಿಲ್ಲಿಸ್ಬಿಟ್ಟು ಇವನನ್ನು ಏಳಿಸ್ತಾರೆ, ಈ ಕುಡುಕನ್ನ ಬೀಳಿಸ್ತಾರೆ, ಸಾಯಿಸಿಸ್ತಾರೆ. ಅಲ್ಲಿಗೆ ಸಮಸ್ಯೆ ಪರಿಹಾರ ಆಗತ್ತೆ. ಈ ಕಿರಣ ಸೀತಾಪುರದ ಕಿರಣ ಮನೆಗೆ ಹೋಗಿ ಸೇರ್ತಾನೆ. ಇಷ್ಟೇ ಸ್ನೇಹಿತರ ಕತೆ. ಓಕೆ, ಬಾಯ್. ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದು. ನಾಳೆ ಇನ್ನೊಂದು ಚೆನ್ನಾಗಿರೋ ವಿಡಿಯೋ ಜೊತೆಯಲ್ಲಿ ನಮ್ಮ ನಿಮ್ಮ ಭೇಟಿ. ಅಲ್ಲಿವರೆಗೆ ಎಲ್ರಿಗೂ ನಮಸ್ಕಾರ, ಆಶೀರ್ವಾದ. ಬಾಯ್.